ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ಅಲಸಂದೆ ಕಾಳಿನ ವಡೆನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ನಾನು ಇವಾಗ ಬಳಸ್ತಾ ಇರೋವಂಥ ಅಲಸಂದೆ ಕಾಳು ಸಿಪ್ಪೆ ಇರೋವಂಥ ಬೇಳೆ ಇದು. ನಾವು ಡೈರೆಕ್ಟಾಗಿ ಇದನ್ನು ಬೇಳೆ ಮಾಡ್ಕೊಂಡಿದ್ದೀವಿ, ಸಿಪ್ಪೆ ಇದೆ. ಇದನ್ನು ಒಂದು ಅರ್ಧ ಗಂಟೆ ನೆನೆಸ್ಕೋಬೇಕು. ಒಂದು ಬೇ ಒಂದು ಬೌಲಷ್ಟು ಬೇಳೆನ ತಗೊಂಡು ತೊಳೆದು ಇವಾಗ ನೆನೆಸ್ಕೊಳ್ಳೋಕ್ಕೆ ಹಾಕ್ಕೊಳ್ತಿದ್ದೀನಿ. ಇದು ಒಂದು ಇಪ್ಪತ್ತರಿಂದ ಇಪ್ಪತ್ತು ನಿಮಿಷದಿಂದ ಮೂವತ್ತು ನಿಮಿಷ ನೆನೆದ್ರೆ ಸಾಕು. ಆನಂತರ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಅಡುಗೆ ಎಣ್ಣೆನ ಹಾಕ್ಕೊಳ್ತಿದ್ದೀನಿ ವಡೆನ ಕರಿಯೋದಕ್ಕೋಸ್ಕರ. ಇವಾಗ ನಾನು ಒಂದೆರಡು ಹೊಸ ಒಣಮೆಣ್ಸಿನ್ಕಾಯಿ, ಒಂದು ಬೆಳ್ಳುಳ್ಳಿ, ಶುಂಠಿ ಒಂದೆರಡು ಇಂಚಷ್ಟು, ಒಂದು ಸ್ವಲ್ಪ ತೆಂಗಿನಕಾಯಿ, ಒಂದು ದಪ್ಪದು ಈರುಳ್ಳಿನ ನಾಲ್ಕು ಭಾಗ ಮಾಡ್ಕೊಂಡಿದ್ದೀನಿ, ಒಂದು ಎಂಟು ಹಸಿಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಚಕ್ಕೆನ ತಗೊಂಡಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಬದಲಿಗೆ ಒಣಮೆಣ್ಸಿನ್ಕಾಯಿನೇ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋಬೋದು. ನೋಡಿ, ಇವಾಗ ಇದನ್ನೆಲ್ಲ ರುಬ್ಕೊಳ್ತೀನಿ. ಆನಂತರ ಅಲಸಂದೆ ಬೇಳೆನ ತೊಳೆದು ಸೊ ಕಾಳು ಸೋಸೋ ಪಾತ್ರೆಗೆ ಹಾಕ್ಕೊಂಡಿದ್ದೆ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ರುಬ್ಕೊಳ್ತೀನಿ. ಇವಾಗ ರುಬ್ಬಿದ್ದಾಗಿದೆ. ಅದಕ್ಕೆ ಒಂದು ನಾಲ್ಕು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಸಣ್ಣಕ್ಕೆ. ಇದು ಪುದೀನ ಸೊಪ್ಪು, ಹಾಗೆ ಕರಿಬೇವು ನಾಲ್ಕೈದು ಕಡ್ಡಿಯಷ್ಟು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಎಲ್ಲನೂ ಕಟ್ ಮಾಡಿ ನಾನು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡ್ಕೊಂಡ ನಂತರ ಎಣ್ಣೆ ಕಾದಿರೋದಕ್ಕೆ ಈ ರೀತಿ ವಡೆನ ತಟ್ಕೊಂಡು ಹಾಕ್ಕೋಬೇಕು. ನಮಗೆ ಎಷ್ಟು ತೆಳ್ಳಗೆ ಬೇಕೋ ಹಾಗೆಯೇ ಎಷ್ಟು ಅಗಲ ಬೇಕೋ ಅಷ್ಟನ್ನು ನಾವು ಮಾಡಿ ಹಾಕ್ಕೋಬೋದು. ಈ ರೀತಿ ತಟ್ಕೊಂಡು ಬೇಯಿಸ್ಕೊಳ್ತೀನಿ ನಾನು. ನಾವಿದು ಅಲಸಂದೆ ಕಾಳನ್ನು ಸಿಪ್ಪೆ ಹೋಗಬೇಕು ಅಂತಂದರೆ ರಾತ್ರಿಯೇ ನೆನೆಸ್ಕೊಂಡು ಆನಂತರ ಬೆಳಗ್ಗೆ ಸೋರು ಹಾಕ್ಕೊಂಡು, ಕಾಳು ಬಸಿಯೋ ಪಾತ್ರೆಗೆ ಸೋರು ಹಾಕ್ಕೊಂಡು ಒಣಗಿಸ್ಬಿಟ್ಟು ಚೆನ್ನಾಗಿ ಒಣಗಿದ ನಂತರ ರಾಗಿ ಕಲ್ಲು ಅಥವಾ ಫ್ಲೋರ್ ಮಿಲ್ಲಲ್ಲಾದ್ರೂ ಬಿಟ್ಕೊಡ್ತಾರೆ, ಬೇಳೆ ಥರ ಬಿಟ್ಕೊಡ್ತಾರೆ. ಆವಾಗ ಸಿಪ್ಪೆ ಸ್ವಲ್ಪನೂ ಇರೋದಿಲ್ಲ, ನೀಟಾಗಿ ಸಿಪ್ಪೆ ಹೋಗುತ್ತೆ. ಆವಾಗ ಡೈರೆಕ್ಟಾಗಿ ನಾವು ನೆನೆಸ್ಕೊಂಡು ಬಳಸ್ಕೋಬೋದು. ಇವಾಗ ನಾನು ಸಿಪ್ಪೆ ಇರೋದನ್ನು ಬಳಸಿರೋದ್ರಿಂದ ತೊಳೆಯುವಾಗ ಸಿಪ್ಪೆ ಹೋಗೋ ಥರ ನೆಂದಿರೋ ಅಲಸಂದೆ ಬೇಳೆನ ನೆನೆಸಾದ ನಂತರ ನಾವು ತೊಳ್ಕೊಳ್ಳುವಾಗ ಸಿಪ್ಪೆನ ತೆಗಿಬೇಕು. ಇದು ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ. ತೊಳೆದು ಒಣಗಾಕೊಂಡಿದ್ರೆ ಡೈರೆಕ್ಟಾಗಿ ನಾವು ನೆನೆಸ್ಕೊಂಡು ವಡೆನ ಮಾಡ್ಕೋಬೋದು. ಇದು ಅಲಸ ಕಡಲೆಬೇಳೆ ವಡೆಗಿನ್ನ ಅಲಸಂದೆ ಬೇಳೆ ವಡೆ ತುಂಬ ಚೆನ್ನಾಗಿರುತ್ತೆ. ಹಸಿ ಕಾಳು ಸಿಕ್ಕುವಾಗ್ಲೂ ಹಸಿ ಕಾಳನ್ನೇ ಡೈರೆಕ್ಟಾಗಿ ನಾವು ರುಬ್ಕೊಂಡು ನಾವು ಈಗ ಹಾಕಿರೋ ಮಸಾಲೆಗಳನ್ನೇ ಹಾಕ್ಕೊಂಡು ನಾವು ವಡೆನ ಮಾಡ್ಕೋಬೋದು. ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಬೇಯಿಸ್ಕೊಂಡು ಈ ರೀತಿ ನೋಡಿ, ನೊರೆ ಅಂದರೆ ಬಬಲ್ಸು ಕಡಿಮೆ ಆದಾಗ ವಡೆ ಬೆಂದಿದೆ ಅಂತ ಕಲರು ಸ್ವಲ್ಪ ಬೇರೆ ಹೊಂಬಣ್ಣ ಥರ ಬರುತ್ತೆ. ಆವಾಗ ತೆಗೆದಿಟ್ಕೊಂಡು ಮತ್ತೆ ನಾನು ಈ ರೀತಿ ತಟ್ಕೊಂಡು ಹಾಕ್ಕೊಳ್ತೀನಿ. ನಾನು ಮಾಡಿಕೊಂಡಿರೋಂಥ ಕಡಲೆಬೇಳೆಲಿ ಒಂದು ಬೌಲು ಕಡಲೆಬೇಳೆನಲ್ಲಿ ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ವಡೆ ಆಗಿದೆ. ಈ ರೀತಿ ಮತ್ತೆ ಬೇಯಿಸ್ಕೊಳ್ತೀನಿ. ಒಂದು ಸಾರಿ ಟ್ರೈ ಮಾಡಿ ನೋಡಿ ಅಲಸಂದೆ ಬೇಳೆ ವಡೆನ. ಈ ರೀತಿ ಒಂಬಣ್ಣ ಬಂದ ನಂತರ ಎತ್ತಿಟ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್.